ಎಲ್ಲರಿಗೂ ನಮಸ್ಕಾರ. ನಾನು ವೆಂಕಟೇಶ್ ಅಂತ. ನಾನಿವತ್ತು ತಿಳಿಸ್ಕೊಡ್ತಿರೋ ಜಾಬ್ ಬಂದು ಡಿ ಮಾರ್ಟ್ನಲ್ಲಿ ಕೆಲಸ ಖಾಲಿ ಇರೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ಲೊಕೇಶನ್ನು ಮತ್ತು ಡಿ ಮಾರ್ಟ್ನಲ್ಲಿ ಏನು ಕೆಲಸ ಇದೆ, ಇದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಇದೇ ರೀತಿ ಹೆಚ್ಚು ಯೂಸ್ಫುಲ್ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಡಿ ಮಾರ್ಟ್ನಲ್ಲಿ ಏನಪ್ಪ ಕೆಲಸ ಖಾಲಿ ಇದೆ ಅಂತ ನೋಡೋದಾದ್ರೆ, ಬಿಲ್ ಜನರೇಟ್ ಮಾಡುವಂತ ಕೆಲಸ ಇದೆ. ಸೊ ಇದಕ್ಕೆ ಬಂದು ಹುಡುಗ ಹುಡುಗಿಯರು ಬೇಕಾಗಿದ್ದಾರೆ. ಇನ್ನು ಇದರ ಒಂದು ಡ್ಯೂಟಿ ಟೈಮಿಂಗ್ಸ್ ನೋಡೋದಾದ್ರೆ ಶಿಫ್ಟ್ ವೈಸ್ ಇರುತ್ತೆ. ಸೊ ಪ್ರತಿದಿನ ನೀವು 8 ಅವರ್ ಡ್ಯೂಟಿ ಮಾಡಬೇಕು. ಇನ್ನು ನೆಕ್ಸ್ಟು ಇದರ ಒಂದು ಸ್ಯಾಲರಿ ನೋಡೋದಾದ್ರೆ ನಿಮಗೆ 15,000 ರೂಪಾಯಿ ಸ್ಯಾಲರಿ ಸಿಗುತ್ತೆ. ಜೊತೆಗೆ ನಿಮಗೆ PF ಮತ್ತು ESI ಕೂಡ ಸಿಗುತ್ತೆ. ಇನ್ನು ನೆಕ್ಸ್ಟು ಇದರ ಒಂದು ಡಾಕ್ಯುಮೆಂಟ್ಸ್ ನೋಡೋದಾದ್ರೆ, ಸೊ ನೀವು ಈ ಒಂದು ಜಾಬ್ಗೆ ಸೇರ್ಕೋಬೇಕು ಅಂದರೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು, ಮತ್ತು ಪಾನ್ ಕಾರ್ಡ್ ಇರಬೇಕು, ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಕೂಡ ಇರಬೇಕು. ಅದ್ರ ಜೊತೆಗೆ SSLC marks card ಕೂಡ ಇರಬೇಕಾಗುತ್ತೆ. ಇನ್ನು ಇದರ ಒಂದು ಜಾಬ್ ಲೊಕೇಶನ್ ನೋಡೋದಾದ್ರೆ ಬೆಂಗಳೂರಿನ ಹೊಸೂರು ರೋಡಲ್ಲಿ ಈ ಒಂದು ಜಾಬು ಅವೈಲೇಬಲ್ ಇದೆ. ಸೊ ಹೆಚ್ಚಿನ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಇನ್ನು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಸೊ ಇದೇ ರೀತಿ ಹೆಚ್ಚು ಜಾಬ್ ಅಪ್ಡೇಟ್ ಮತ್ತು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.